ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ಈ ಭೂಮಿಯ ಮೇಲೆ ದೈವಶಕ್ತಿ ಇರುವ ರೀತಿಯಲ್ಲೇ ದುಷ್ಟಶಕ್ತಿಯು ಸಹ ಇದೆ. ಆ ದುಷ್ಟಶಕ್ತಿಗಳನ್ನು ಮಟ್ಟ ಹಾಕುತ್ತಿರುವ ಒಂದು ಪವಾಡ ಪುರುಷನ ಕ್ಷೇತ್ರಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ದೆವ್ವಗಳೇ ಇಲ್ಲ ಅನ್ನುವವರು ಈ ಒಂದು ಕ್ಷೇತ್ರಕ್ಕೆ ಒಂದು ಬಾರಿ ಭೇಟಿ ಕೊಟ್ಟು ನೋಡಿ, ನಿಮಗೆ ಹೊಸ ರೀತಿಯ ಅನುಭವ ಸಿಗುತ್ತೆ. ಆ ಒಂದು ಕ್ಷೇತ್ರ ಎಲ್ಲಿದೆ ಅಂದರೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿಯಲ್ಲಿ. ಈ ಒಂದು ಉಕ್ಕಡಗಾತ್ರಿಯಲ್ಲಿ ನೆಲೆಸಿರುವಂತಹ ಮಹಾ ಪವಾಡ ಪುರುಷ ಯಾರೆಂದರೆ ಭವರೋಗ ಹರವೈದ್ಯನೆಂದೇ ಖ್ಯಾತಿ ಪಡೆದ Karibasaveshwara ಸ್ವಾಮಿ ಅಜ್ಜಯ್ಯನವರು. ಇಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ಜರುಗುತ್ತೆ. ಅದೇ ಸಮಯದಲ್ಲಿ ನಾವು ಸಹ ಇಲ್ಲಿಗೆ ಭೇಟಿ ಕೊಟ್ಟಿದ್ದು. ಈ ಜಾತ್ರೆಯ ಸಮಯದಲ್ಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆಯ ಸಮಯದಲ್ಲಿ ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ. ಸಂಜೆ ಆಗ್ತಾ ಆಗ್ತಾ ತುಂಬ ಜನ ಸೇರ್ತಾರೆ, ಲಕ್ಷಾಂತರ ಮಂದಿ ಬರ್ತಾರೆ. ಈ ಒಂದು ಸ್ಥಳದಲ್ಲಿ ಅಸ್ವಸ್ಥರು, ಮಾನಸಿಕ ರೋಗಿಗಳು, ರೋಗ ರುಜಿನಗಳಿಂದ ಬಳಲಿ ಚಿಕಿತ್ಸೆಯಿಂದ ಗುಣಮುಖ ಆಗದೆ ಇಲ್ಲಿ ಬಂದು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಕ್ಷೇತ್ರಾಧಿಪತಿಯಾದ ವಿಭೂತಿ ಪುರುಷ ಅಜ್ಜಯ್ಯನ ದರ್ಶನದಿಂದ ಪರಿಹಾರ ಪಡೆದುಕೊಂಡಿದ್ದಾರೆ. ತುಂಬ ಲಕ್ಷಾಂತರ ಜನ ಇದ್ದಾರೆ ಆ ರೀತಿ ಪರಿಹಾರ ಪಡೆದುಕೊಂಡಿರೋರು. ವೈದ್ಯಕೀಯ ಶಾಸ್ತ್ರಕ್ಕೆ ಸವಾಲಾಗಿರುವುದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ನೋಡಿ, ಈಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈ ಒಂದು ಸ್ಥಳಕ್ಕೆ ನಾವು ಭೇಟಿ ಕೊಟ್ಟರೆ ದೆವ್ವಭೂತಗಳಿಂದ ಬಿಡುಗಡೆ ಸಿಗುತ್ತೆ ಎಂಬುದು ಇಲ್ಲಿನ ಜನರ, ಭಕ್ತಾದಿಗಳ ಹಾಗೂ ಅವರ ಮನೆಯಲ್ಲಿ ಮಾತಾಗಿದೆ. ನಾವು ಈ ಸ್ಥಳಕ್ಕೆ ಟ್ರೈನಲ್ಲಿ ಬಂದಿದ್ದು, ತಿಪಟೂರಿಂದ ಹರಿಹರವರೆಗೂ ಟ್ರೈನಲ್ಲಿ ಬಂದು ಆನಂತರ ಅಲ್ಲಿಂದ ಬಸ್ಸಲ್ಲಿ ಬಂದಿರೋದು. ಅಮಾವಾಸ್ಯೆ ಸಮಯದಲ್ಲಿ ಮತ್ತು ಮಾಮೂಲಿ ಟೈಮಲ್ಲೂ ಸಹ ಹರಿಹರದಿಂದ ಈ ಒಂದು ಸ್ಥಳಕ್ಕೆ ಬಸ್ನ ವ್ಯವಸ್ಥೆ ಇರುತ್ತೆ. ಅಮಾವಾಸ್ಯೆ ಟೈಮಲ್ಲಿ ಬಂದರೆ ಸುಮಾರು 1 ಕಿಲೋಮೀಟರ್ ದೂರದ ಹಿಂದೆನೇ ನಿಲ್ಲಿಸ್ತಾರೆ, ಕಾರಣ ಅಷ್ಟು ಜನ ಇರುತ್ತೆ. ಆ ಜನಸಾಗರದಲ್ಲಿ ಬಸ್ ಬರೋದಕ್ಕೆ ಕಷ್ಟ ಆಗಿ ಹಿಂದೆನೇ ಇಳಿಸೋದು. ಅಲ್ಲಿಂದ ನಾವು ನಡ್ಕೊಂಡು ಇಲ್ಲಿಗೆ ಬರಬೇಕಾಗುತ್ತೆ. ನೋಡಿ, ಜಾತ್ರೆ ಇರುವ ಪ್ರಯುಕ್ತ ತೇರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿ ಬಂದ ಮೇಲೆ ತುಂಗಭದ್ರೆಯಲ್ಲಿ ಸ್ನಾನ ಮಾಡ್ತಾರೆ. ಆ ಸ್ನಾನ ಮಾಡಿದ ನಂತರ ಅವರ ಮೈಯಲ್ಲಿ ದೆವ್ವ ಇದ್ರೆ ನೀರಲ್ಲಿ ಮುಳುಗಿದ ತಕ್ಷಣನೇ ಮೈ ಮೇಲೆ ದೆವ್ವ ಬರುತ್ತೆ ಅಂತ ಹೇಳ್ತಾರೆ. ಆ ದೆವ್ವ ಬಂದಮೇಲೆ ತಲೆ ಮೇಲೆ ಕಲ್ಲನ್ನು ಹೊರಿಸಿ ಕೂರಿಸ್ತಾರೆ. ಹಾಗೆ ಆ ಕಲ್ಲಿನ ಮೇಲೆ ದೇವರ ಫೋಟೋ, ಅಜ್ಜಪ್ಪನ ಫೋಟೋನು ಸಹ ಇಡ್ತಾರೆ. ಹಾಗೆ ಸ್ನಾನ ಮಾಡಿ ಇಲ್ಲಿ ನೋಡಿ ಎಲ್ಲ ನಿಂಬೆಹಣ್ಣು ತುಳಿತಾ ಇದ್ದಾರೆ. ಆ ರೀತಿ ನಿಂಬೆಹಣ್ಣನ್ನು ತುಳಿದು ಉರುಳು ಸೇವೆ ಮಾಡಿದರೆ ನಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ನಮ್ಮನ್ನೆಲ್ಲ ಆ ಅಜ್ಜಪ್ಪ ಕಾಯ್ತಾರೆ ಅನ್ನೋದು ಇಲ್ಲಿನ ಭಕ್ತಾದಿಗಳ ನಂಬಿಕೆ ಆಗಿದೆ. ನೋಡಿ, ಎಷ್ಟು ನಿಂಬೆಹಣ್ಣಿದೆ, ಎಷ್ಟು ಲಕ್ಷ ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ ಅಂತ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಆಗಲ್ಲ. ಅಷ್ಟು ಜನ ಇಲ್ಲಿಗೆ ಬರ್ತಾರೆ, ಅಷ್ಟು ಜನ ಇಲ್ಲಿ ತಮ್ಮ ಕಷ್ಟಗಳಿಗೆ ಪರಿಹಾರನ ಕಂಡುಕೊಳ್ತಾ ಇದ್ದಾರೆ.
ನೋಡಿ, ಆಗಲೇ ಹೇಳ್ದಾಗೆ ಇಲ್ಲಿ ಇನ್ನೂ ಅತಿ ಹೆಚ್ಚು ಜನ ಸೇರುವ ಸಾಧ್ಯತೆ ಕಾಣಿಸ್ತಾ ಇದೆ. ಅಷ್ಟು ಜನ ಬರ್ತಾನೆ ಇದ್ದಾರೆ, ಜನಸಾಗರ ಅಂತ ಹೇಳ್ಬೋದು. ಅಮಾವಾಸ್ಯೆ ಇರೋ ಕಾರಣ ಹಾಗೂ ಒಂದು ಜಾತ್ರೆ ಮಹೋತ್ಸವ ನಡೀತಾ ಇದೆ ಇಲ್ಲಿ ಶಿವರಾತ್ರಿಯ ಪ್ರಯುಕ್ತ, ಅದಕ್ಕೋಸ್ಕರ ತುಂಬ ಜನ ಸೇರಿದ್ದಾರೆ. ಈ ಒಂದು ಅಮಾವಾಸ್ಯೆ ಸಮಯದಲ್ಲಿ ನಾವಿಲ್ಲಿಗೆ ಬಂದರೆ ಇಲ್ಲಿ ದೆವ್ವಗಳದೇ ಆರ್ಭಟ ಇರುತ್ತೆ ಅಂದರೆ ತಪ್ಪಾಗಲ್ಲ. ಇಲ್ಲಿಗೆ ಅಜ್ಜಪ್ಪನವರು ಹೇಗೆ ಬಂದು ನೆಲೆಸಿದ್ರು ಅಂದರೆ, ಸುಮಾರು 16ನೇ ಶತಮಾನದಲ್ಲಿ ಲೋಕ ಸಂಚಾರ ಮಾಡುತ್ತಾ ಇಲ್ಲಿಗೆ ಬಂದು ಜೀವಂತ ಸಮಾಧಿ ಆಗಿದ್ದಾರೆ. ಹಾಗೆ ಈ ಒಂದು ದೇವಸ್ಥಾನ ಇತ್ತಲ್ಲ, ಅದು ಹಿಂದಿನ ಕಾಲದಲ್ಲಿ ಸ್ಮಶಾನ ಆಗಿತ್ತಂತೆ. ಆ ಸ್ಮಶಾನದಲ್ಲಿ ಅವರು ಧ್ಯಾನ ಮಾಡ್ತಾ ಅಲ್ಲೇನೆ ಜೀವಂತ ಸಮಾಧಿ ಆಗಿರೋದು. ನಾವೀಗ ನೋಡಿ ಅಜ್ಜಪ್ಪನವರ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ, ಅದಕ್ಕೋಸ್ಕರ ಹಾಗೆ ನಿಮಗೆ ಫೋಟೋ ಹಾಕಿದ್ದೀನಿ ದೇವರದು. ನೋಡಿ, ಹಾಗೇನೆ ಇವ್ರ ಮೈ ಮೇಲೆ ದೆವ್ವ ಬಂದಿದೆ, ಯಾವ ರೀತಿ ಕಿರಿಚ್ತಾ ಇದ್ದಾರೆ ಅಂತ ಕೇಳ್ಕೊಳ್ಳಿ. ಕೆಲವರಿಗೆ ಮಾನಸಿಕ ಅಸ್ವಸ್ಥತೆಯಿಂದ, ಅಂದರೆ ಮಾನಸಿಕ ರೋಗದಿಂದನೂ ಸಹ ಆ ರೀತಿ ಆಗಿರುತ್ತೆ. ಕೆಲವರಿಗೆ ರಿಯಲ್ ಆಗಿ ದೆವ್ವ ಕೂಡ ಹಿಡಿದಿರ್ಬೋದು. ಅಂಥವರೆಲ್ಲ ಇಲ್ಲಿಗೆ ಬಂದಾಗ ಅವರ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರಿಗೆಲ್ಲ ಕಷ್ಟಗಳು ಪರಿಹಾರ ಆಗೋದು ಖಂಡಿತ. ಈ ಒಂದು ಸ್ಥಳಕ್ಕೆ ಎಲ್ಲ ಧರ್ಮದವರು ಭೇಟಿ ನೀಡ್ತಾರೆ. ಬರೀ ಹಿಂದೂಗಳು ಅಷ್ಟೇ ಅಲ್ಲ, ಮತ್ತು ಬರೀ ನಮ್ಮ ಕರ್ನಾಟಕ ರಾಜ್ಯದವರು ಅಥವಾ ದಾವಣಗೆರೆಯ ಸುತ್ತಮುತ್ತ ಜಿಲ್ಲೆಯವರಷ್ಟೇ ಅಲ್ಲ, ನಮ್ಮ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಿಂದ ಈ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಅದೇ ಅಲ್ಲದೆ ಬೇರೆ ರಾಜ್ಯದವರು ಸಹ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡ್ತಾ ಇರ್ತಾರೆ. ನೋಡಿ, ಭಜನೆ ನಡೆಯುವಂತಹ ಸಮಯದಲ್ಲೂ ಸಹ ಮೈ ಮೇಲೆ ದೆವ್ವಗಳು ಬಂದು ಕುಣಿತಾ ಇರ್ತವೆ. ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ. ಮತ್ತು ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಮತ್ತೆ ನಾನು ಇದೇ ರೀತಿ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.